ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಈಗ ಕಾರ್ಯಸಿದ್ಧಿ ರಂಗೋಲಿ ಅಥವಾ ಹನುಮಂತನ ಬೆಟ್ಟದ ರಂಗೋಲಿ ಎಂದು ಕರೆಯುತ್ತಿರುವ ಈ ವಿಶೇಷ ರಂಗೋಲಿಯನ್ನು ನೋಡೋಣ. ಯಾವುದೇ ಕಷ್ಟಕರವಾದ ಕೆಲಸಗಳು ಎಷ್ಟೇ ಪ್ರಯತ್ನ ಮಾಡಿದರೂ ಆಗದೇ ಇದ್ದಾಗ ಹಾಗೂ ಬಹಳ ದಿನಗಳಿಂದ ಬಾಕಿ ಉಳಿದಿರುವ ಕೆಲಸಗಳು ಹಾಗೂ ಅರ್ಧಕ್ಕೆ ನಿಂತಿರುವಂಥ ಮನೆ ಕಟ್ಟುವ ಕೆಲಸವಾಗಲಿ ಅಥವಾ ಕೋರ್ಟಿನಲ್ಲಿ ಬಾಕಿ ಇರುವ ಕೆಲಸಗಳಾಗಲಿ ಇತ್ಯಾದಿ ಸುಸೂತ್ರವಾಗಿ ಯಾವುದೇ ಅಡೆತಡೆಯಿಲ್ಲದೆ ಶೀಘ್ರದಲ್ಲಿ ಸಿದ್ಧಿಯಾಗಬೇಕೆಂದರೆ ಈ ಕಾರ್ಯಸಿದ್ಧಿ ರಂಗೋಲಿಯನ್ನು ಪ್ರತಿನಿತ್ಯ ದೇವರ ಮುಂದೆ ಒಂದು ಹನುಮಂತನ ಚಿತ್ರಪಟವನ್ನು ಇಟ್ಟು ಈ ರಂಗೋಲಿ ಹಾಕುವುದರಿಂದ ಎಲ್ಲ ಕೆಲಸಗಳು ಬೇಗನೆ ಸಿದ್ಧಿಯಾಗುತ್ತವೆ. ಇದು ಹನ್ನೊಂದು ದಿನದ ವ್ರತ. ಈ ವ್ರತವನ್ನು ಒಂದು ಒಳ್ಳೆಯ ಶನಿವಾರ ದಿನ ಅಥವಾ ಮಂಗಳವಾರ ಅಥವಾ ಅಮಾವಾಸ್ಯೆ ದಿನ ಪ್ರಾರಂಭಿಸಿ ಬೆಳಿಗ್ಗೆ ಶುಚಿರ್ಭೂತರಾಗಿ ದೇವರ ಮುಂದೆ ಒಂದು ಹನುಮಂತನ ಚಿತ್ರಪಟವನ್ನು ಇಟ್ಟು ಸಂಕಲ್ಪ ಮಾಡಿ ನೀವು ಅಂದುಕೊಂಡ ಕೆಲಸವು ಶೀಘ್ರದಲ್ಲಿ ಸಿದ್ಧಿಯಾಗಲಿ ಎಂದು ಪ್ರಾರ್ಥಿಸಿ ಈ ರಂಗೋಲಿಯನ್ನು ಪ್ರಾರಂಭಿಸಬೇಕು. ಮೊದಲು ಒಂದು ಗೆರೆಯನ್ನು ಎಳೆದು ಹನ್ನೊಂದು ಹನುಮಂತನ ಬೆಟ್ಟವನ್ನು ಬರೆಯಬೇಕು. ಎಡಗಡೆಯಲ್ಲಿ ಹನುಮಂತನ ಬಾಲವನ್ನು ಬರೆದು ಬಾಲದ ತುದಿಯಲ್ಲಿ ಶ್ರೀ ಎಂದು ಬರೆಯಬೇಕು. ಎರಡನೇ ದಿನ ಹತ್ತು ಬೆಟ್ಟವನ್ನು ಬರೆಯಬೇಕು. ಮೂರನೇ ದಿನ ಒಂಬತ್ತು ಬೆಟ್ಟವನ್ನು, ನಾಲ್ಕನೇ ದಿನ ಎಂಟು ಬೆಟ್ಟವನ್ನು, ಐದನೇ ದಿನ ಏಳು ಬೆಟ್ಟವನ್ನು, ಆರನೇ ದಿನ ಆರು ಬೆಟ್ಟವನ್ನು, ಏಳನೇ ದಿನ ಐದು ಬೆಟ್ಟವನ್ನು, ಎಂಟನೇ ದಿನ ನಾಲ್ಕು ಬೆಟ್ಟಗಳನ್ನು, ಒಂಬತ್ತನೇ ದಿನ ಮೂರು ಬೆಟ್ಟಗಳನ್ನು, ಹತ್ತನೇ ದಿನ ಎರಡು ಬೆಟ್ಟಗಳನ್ನು ಹಾಗೂ ಹನ್ನೊಂದನೇ ದಿನ ಒಂದು ಬೆಟ್ಟವನ್ನು ತೆಗೆದು ಪೂಜಿಸಬೇಕು. ಈ ರಂಗೋಲಿಯನ್ನು ಹನ್ನೊಂದು ದಿನಗಳವರೆಗೆ ಅಳಿಸಬಾರದು. ಆದ್ದರಿಂದ ದೇವರ ಮುಂದೆ ಒಂದು ಬದಿಯಲ್ಲಿ ಈ ರಂಗೋಲಿಯನ್ನು ಹಾಕಬೇಕು. ಪ್ರತಿದಿನ ಹನುಮಂತನ ಬೆಟ್ಟಗಳನ್ನು ಬರೆದ ಮೇಲೆ ಅರಿಶಿಣ ಕುಂಕುಮಗಳನ್ನು ಏರಿಸಿ ಯಾವುದಾದರೂ ಹನುಮಂತನ ಸ್ತೋತ್ರವಾಗಲಿ ಅಥವಾ ಹನುಮಂತನ ಹಾಡು ಅಥವಾ ಸುಳಾದಿಯನ್ನು ಹೇಳಿ ಪೂಜಿಸಬೇಕು. ಹನ್ನೊಂದನೇ ದಿನ ಈ ವ್ರತವನ್ನು ಸಮಾಪ್ತಿಗೊಳಿಸಬೇಕು. ಹನ್ನೊಂದನೇ ದಿನ ಈ ರಂಗೋಲಿಯು ಪೂರ್ತಿಯಾಗುತ್ತಿದ್ದು, ಇದಕ್ಕೆ ಗೆಜ್ಜೆ ವಸ್ತ್ರ, ಅರಿಶಿಣ, ಕುಂಕುಮ, ಪುಷ್ಪಗಳಿಂದ ಪೂಜಿಸಿ ಎರಡು ತುಪ್ಪದ ದೀಪಗಳನ್ನು ಅಥವಾ ಎಣ್ಣೆ ದೀಪಗಳನ್ನು ಹಚ್ಚಿಟ್ಟು ಹಣ್ಣುಗಳನ್ನು, ಕಲ್ಲು ಸಕ್ಕರೆ ಅಥವಾ ಡ್ರೈ ಫ್ರೂಟ್ಸ್ಗಳನ್ನು ಇಟ್ಟು ನೈವೇದ್ಯ ಮಾಡಿ ಹನುಮಂತನ ಸ್ತೋತ್ರವಾಗಲಿ, ಹಾಡು ಅಥವಾ ಸುಳಾದಿಯನ್ನು ಹೇಳಿ ವ್ರತವನ್ನು ಸಮಾಪ್ತಿಗೊಳಿಸಬೇಕು. ನಂತರ ಈ ವ್ರತವನ್ನು ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು ಎಂದು ಸಮರ್ಪಿಸಬೇಕು. ಇದರಿಂದ ನೀವು ಅಂದುಕೊಂಡ ಎಲ್ಲ ಕಾರ್ಯಗಳು ಬೇಗನೆ ಸಿದ್ಧಿಯಾಗುತ್ತವೆ.